Doctor Latha Shekhar ಅವ್ರ ಹತ್ರ ನಾನು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ ಹತ್ತೇ ನಿಮಿಷದಲ್ಲಿ ಹತ್ತಾರು ಮುದ್ರಾ ಮುದ್ರೆಗಳ ಬಗ್ಗೆ ತಿಳಿಸ್ಕೊಟ್ರು. ಮುದ್ರಾ ಮುದ್ರೆ ಎರಡನ್ನೂ ಹೇಳ್ಬಹುದಲ್ವಾ ನಾವು? ಒಟ್ಟಾರೆ ಎಷ್ಟು ಮುದ್ರಾಗಳಿವೆ ಅಥವಾ ಮುದ್ರೆಗಳಿವೆ ಅನ್ನೋದನ್ನ ಅವರಿಂದನೇ ತಿಳ್ಕೊಳ್ಳೋಣ.
ಈಗ ಹೇಳಕ್ ಹೋದ್ರೆ ನೂರಾರು ಮುದ್ರಗಳಿರತ್ತೆ. ಸೊ ಅದರಲ್ಲಿ ಇಂಪಾರ್ಟೆಂಟ್ ಮುದ್ರ ಈಗ ನಮ್ಗೆ ಏನೇನು ಬೇಕು ಅಂತ ಹಿಂದಿಂದ ಬಂದಿರುವಂಥ ಮುದ್ರಗಳು, ಇದು ವೇದ ಪುರಾಣದಿಂದ ಎಲ್ಲ ದೇವಸ್ಥಾನದಲ್ಲಿ ಎಲ್ಲ ಕೈಗಳಲ್ಲೂ ಒಂದೊಂದು ಮುದ್ರಾ ಇತ್ತಲ್ವ, ಆ ಥರ ಬೇಕಾದಷ್ಟು ಮುದ್ರಾಸ್ ಇರುತ್ತೆ. ಸೊ ಮೇಯ್ನ್ ನಾವು ಪಂಚತತ್ವ ಬ್ಯಾಲೆನ್ಸ್ ಮಾಡಲಿಕ್ಕೆ ಏನೇನು ಮುದ್ರಾಸ್ ಬೇಕಾಗುತ್ತೆ, ನಮಗೆ ಈಗಿರುವಂಥ ಕಾಯಿಲೆಗಳಿಗೆ ಯಾವ ಥರ ಕಾಂಬಿನೇಷನ್. ಈಗ ಗಾಯತ್ರಿ ಮುದ್ರಾಸ್ ಅಂದರೆ ಕ್ಯಾನ್ಸರ್ ಪ್ರಿವೆನ್ಷನ್ ಮುದ್ರಾಸ್ ಅಂತ ಕರೆದ್ರು, ಯಾಕೆಂದರೆ ಎಲ್ಲೂ ಕ್ಲಾಟ್ಸ್ ಆಗಲ್ಲ, ಗಂಟಾಗಲ್ಲ, ಟ್ಯೂಮರ್ಸ್ ಆಗೋದಿಲ್ಲ ಅಂತ. ಸೊ ಬಂದವರು ಕೂಡ ಇದನ್ನು ಮಾಡಿದ್ರೆ ಬೇಗ ಕಡಿಮೆ ಆಗುತ್ತೆ. ಸೊ ಬಾರದೇ ಇರೋ ಹಾಗೆ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಸೊ ಇನ್ನು ದಿನನಿತ್ಯದ ಜೀವನಕ್ಕೆ ಏನೇನು ಬೇಕು ಅಂತ ಕಾಮನ್ ಆಗಿ ಎಲ್ಲ ಮುದ್ರಗಳನ್ನು ಇದರಲ್ಲಿ ಬರೆದಿದ್ದೀನಿ. ಮುದ್ರಾ ಸಂಜೀವಿನಿ ಅಂತ ಸೌಜನ್ಯ, ಇದು ನಿಮಗೋಸ್ಕರ ಇವತ್ತು ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಯೋಗ ಸಂಜೀವಿನಿ. ಸೊ ಇದರಲ್ಲಿ ಕೂಡ ನನ್ನದೇ ಆದಂಥ ಕೆಲವೊಂದು ಹಂಡ್ರೆಡ್ ಆಲ್ಮೋಸ್ಟ್ ಅಷ್ಟು ಪೋಸ್ಚರ್ಸ್ ಇದೆ. ಬೆನಿಫಿಟ್ಸ್ ಏನು ಅಂತ ಬರೆದಿದ್ದೀನಿ. ಎಲ್ಲ ಯೋಗ ಅಂದರೆ ಏನು, ಯಾಕೆ ಬೇಕು, ಫಿಸಿಕಲ್ ಎಕ್ಸಸೈಸ್ ಕೂಡ ನಮ್ಮ ದೇಹನ ದಂಡಿಸ್ತಾ ಹೋದಾಗ ನಮ್ಮ ಎನರ್ಜಿ ಯಾವ ಥರ ಗೈನ್ ಆಗುತ್ತೆ ಅಂತ ಡಿಸೀಸ್ ಬಗ್ಗೆ ಪ್ರತಿಯೊಂದನ್ನು ಬರೆದಿದ್ದೀನಿ, ತಗೊಳ್ಳಿ.
Thank you. ನಾನು ಯೋಗ ಕೂಡ ಮಾಡೋದ್ರಿಂದ ಖಂಡಿತ ಹೆಲ್ಪ್ ಆಗುತ್ತೆ, ಓದ್ತೀನಿ. ಜೊತೆಗೆ ಮುದ್ರಾಗಳನ್ನ ಮಾಡೋದು ಕಲಿಬೇಕನ್ನೋ ಆಸಕ್ತಿ ಇರೋದ್ರಿಂದ ಖಂಡಿತ ಇದನ್ನಂತೂ ಓದೇ ಓದ್ತೀನಿ. ಈ ತರ ಪ್ರತಿ ಹೆಲ್ತ್ ಇಶ್ಯೂಗೂ, ಅದು ಚಿಕ್ಕದಿರ್ಲಿ ದೊಡ್ಡದಿರ್ಲಿ ಮಾರಣಾಂತಿಕಾನೇ ಇರ್ಲಿ, ಒಂದು ಯೋಗ ಮುದ್ರಾ ಜೊತೆಗೆ ನ್ಯಾಚುರೋಪತಿ ಟ್ರೀಟ್ಮೆಂಟ್ ಕಂಬೈನ್ಡ್ ವಿತ್ ಕಷಾಯ, ಖಂಡಿತ it does wonders. Try ಮಾಡಿ. And I would like to end ಈ ವಿಡಿಯೋನ ವಿತ್ ಕೆಲವೊಂದು ಸಾಲುಗಳು ಮುದ್ರಾ ಸಂಜೀವಿನಿ ಪುಸ್ತಕದ ಮುಖಪುಟದಲ್ಲೇ ಇದೆ. ನಿಮ್ಮ ಕೈಯಲ್ಲೇ ಆರೋಗ್ಯದ ರಹಸ್ಯ ಅಡಗಿದೆ, ಅರಿತುಕೊಳ್ಳಿ, ಆರೋಗ್ಯವಂತ ಜೀವನ ನಡೆಸಿ. Stay happy, stay healthy.